ಇಟ್ಕೊಂಡ್ರೆ ಖುಷಿ ಅನ್ಸುತ್ತೆ. ಸೊ ಬೇಬಿ ಕ್ಯಾರಿ ಬ್ಯಾಗ್ನ ಕಳ್ಸ್ಕೊಟ್ಟಿದ್ದಾರೆ. ಮನೇಲಿ, ನಮ್ಮ ರೂಮಲ್ಲಿ, ಮನೇಲಲ್ಲ, ರೂಮಲ್ಲಿ ಮೇನ್ ಇಂಪಾರ್ಟೆಂಟ್ಲಿ ಎಸ್ ಕೊಂಡಿನೇ ಇಲ್ಲ, ಎಲ್ಲಿ ಹಾಕೋದು ಇದನ್ನ? ಮೇಲೆ ಈ ರೀತಿ ಹಾಕೊಂಡ್ರೆ I ho I don't think leak ಆಗಲ್ಲ ಅಂತ ಅನ್ಸುತ್ತೆ. ಹೊಟ್ಟೆ ಎಷ್ಟು ಚೆನ್ನಾಗಿ ನನಗೆ ಹೆಲ್ಪ್ ಆಗ್ತಿದೆ ನೋಡಿ. ಹೊಟ್ಟೆ ಇಟ್ಕೊಂಡಿದ್ದೀನಿ. ಟೂ ಇದು ಒಂಥರ ವಾಸನೆ. So it depends on followers, ಎಷ್ಟು ಫಾಲೋವರ್ಸ್ ಇರ್ತಾರೆ. Hygiene new mom maternity sanitary pad ಕೊಟ್ಟು, ಯಾ, ಎಸ್, ಒಂದು ರಾಂಪರ್ ಕೊಟ್ಟಿದ್ದಾರೆ. ಕ್ಯೂಟ್ ಆಗಿದೆ. ಅಗಲ ನಾನು ತಗೊಂಡಿದ್ದಕ್ಕಿಂತ ಅಗಲವಾಗಿದೆ. ನಾ ಹಾಕೊಂಡ್ಮೇಲೆ ಲೀಕ್ ಆಗಬಾರ್ದು ಅನ್ನುವಂಥ ಒಂದು ಕಾರಣದೆ ತುಂಬ ಸಾಫ್ಟ್. ನಾನೇನು ಎಕ್ಸ್ಪೆಕ್ಟ್ ಮಾಡ್ತಿರಲ್ ಮಾಡ್ತಿರ್ಲಿಲ್ಲ. ಸೊ ನನಗೆ ಅದೇನು ಮ್ಯಾಟರ್ ಅಂತ ಅನಿಸ್ಲಿಲ್ಲ. ನೆಟ್ ಬರುತ್ತಲ್ಲ, ಸೊ ಅದು ಆ್ಯಕ್ಚುಲಿ ನಾನು. ಹಲೋ ಎವ್ರಿ ಒನ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಮಧ್ಯಾಹ್ನ ವ್ಲಾಗ್ನ ಶುರು ಮಾಡ್ತೀನಿ ಮಾಡ್ತಿದ್ದೀನಿ. ನಿನ್ನೆ ಒಂದು ವ್ಲಾಗಲ್ಲಿ ಹೇಳಿದ್ದೆ ದಟ್ ನನಗೆ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ಕಂಪ್ಲೀಟ್ ಬೇಬಿ ಕಿಟ್ನ ಕಳಿಸ್ಕೊಟ್ಟಿದ್ದಾರೆ. It's more towards ಏನು ಪೋಸ್ಟ್ ಪಾರ್ಟಮ್ ನಮಗೆ ಹೆಲ್ಪ್ ಆಗುವಂತಹ ಒಂದು ಕಂಪ್ಲೀಟ್ ಕಿಟ್. ಸಾಕಷ್ಟು ಅಮ್ಮಂದಿರಿಗೆ ಹೆಲ್ಪ್ ಆಗುತ್ತೆ ಇದು. ವರ್ಕಿಂಗ್ ಪೇರೆಂಟ್ಸ್ಗೆ, ಕೆಲವು ಪ್ರೆಗ್ನೆಂಟ್ ಲೇಡೀಸ್ಗಳು ಒಂಬತ್ತು ತಿಂಗಳವರೆಗೂ ವರ್ಕ್ ಮಾಡ್ತಿರ್ತಾರೆ. ಹಾಸ್ಪಿಟಲ್ ಬ್ಯಾಗ್ ಎಲ್ಲ, ಆಬ್ವಿಯಸ್ಲಿ ಹಾಸ್ಪಿಟಲ್ ಬ್ಯಾಗ್ನ ನಾವು ಪ್ಯಾಕ್ ಮಾಡ್ಕೊಳ್ಳೋದು ಒಂಥರ ತುಂಬ ಯೋಚನೆ ಮಾಡಬೇಕು, ಏನು ಹಾಕೋಬೇಕು, ಏನು ಹಾಕೋಬಾರ್ದು ಅಂತ ಹಾಸ್ಪಿಟಲ್ ಬ್ಯಾಗ್ಗೆ. ಸೊ ಈ ಒಂದು ಇನ್ಫಾರ್ಮೇಶನ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನಾನು ಕಂಪ್ಲೀಟ್ ನನ್ನ ಹಾಸ್ಪಿಟಲ್ ಬ್ಯಾಗ್ನ ಕಂಪ್ಲೀಟ್ ಆಗಿ ಪ್ಯಾಕ್ ಮಾಡ್ಕೊಂಡ್ಮೇಲೆ ನನಗೆ ಈ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ಏನೋ ಒಂದು ರಿಕ್ವೆಸ್ಟ್ ಬಂತು that collaboration ಮಾಡಿ ಅಂತ. So I thought of okay, ನೋಡೋಣ, ಕಳಿಸ್ಕೊಡ್ಲಿ. ಏನೇನು ನನಗೇನು ಆ್ಯಕ್ಚುಲಿ expectation ಇರಲ್ಲ, ಇದೇ ಬೇಕು ಅದೇ ಬೇಕು ಅಂತ. ನಿಮ್ಮೆಲ್ಲರಿಗೂ ಗೊತ್ತು ನಾನು ಎಲ್ಲಾನು ಪರ್ಚೇಸ್ ಮಾಡಿಬಿಟ್ಟಿದ್ದೆ ಅಂತ. ಸೊ ಓಕೆ, ಅದೇ ರಿಕ್ವೆಸ್ಟೆಡ್, ನೀವು ಮಾಮ್ ಇನ್ಫ್ಲೂಯೆನ್ಸರ್ ಆಗಿರೋದ್ರಿಂದ ನಮಗೆ ಹೆಲ್ಪ್ ಆಗುತ್ತೆ that to reach many people ಅಂತ. I said okay ಅಂತ. ಆ್ಯಂಡ್ ಇವ್ರ ಹತ್ರ ತುಂಬ ಪ್ಯಾಕೇಜಸ್ ಇದೆ. ಸೊ ನನಗೆ ಕಳಿಸ್ಕೊಟ್ಟಿರುವಂತಹ ಪ್ಯಾಕೇಜ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಸೊ ಮೊದಲಿಗೆ ಯಾವ ಪೇಜು, ಯಾವ ಇನ್ಸ್ಟಾಗ್ರಾಮ್ page ಅಂತ ಎಲ್ಲ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸೊ ಮೊದಲಿಗೆ ನನಗಂತೂ ಇದು ಹಿಂಗೆ ಇಟ್ಕೊಂಡ್ರೆ ಖುಷಿ ಅನಿಸುತ್ತೆ. ಸೊ ಬೇಬಿ ಕ್ಯಾರಿ ಬ್ಯಾಗ್ನ ಕಳ್ಸಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಮೆಟೀರಿಯಲ್, ಏನಂತ ಹೇಳೋದು, ಪ್ರಾಡಕ್ಟ್ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಸೊ ನನಗೆ ಈ ಒಂದು ಏನೋ ಒಂಥರ ಯಾವ ಕಲರ್ ಇದು, ಒಂಥರ ಬ್ರೌನ್ ವಿತ್ ವೈಟ್ ಇದು ಮುಂದೆ ಇದೆ. ಇಷ್ಟು ಚೆನ್ನಾಗಿದೆ ಅಲ್ಲ ಇದು. ಇದನ್ನು ಕಳಿಸ್ಕೊಟ್ಟಿದ್ದಾರೆ. ತುಂಬ ಸಾಫ್ಟ್ ಆ್ಯಂಡ್ ಜೆಂಟಲ್ ಆಗಿದೆ. So this is one. And ನಾನು ನಿನ್ನೆ ವ್ಲಾಗಲ್ಲೂ ತೋರಿಸ್ದೆ, ತುಂಬ ಮಲ್ಟಿಪರ್ಪಸ್ ಯೂಸೇಜ್ಗೆ ಬರುವಂತಹ ಒಂದು ಬ್ಯಾಗ್. ನಾನು ತುಂಬ ಮೆಟೀರಿಯಲ್ಸ್ ಇದಕ್ಕೆ ಹಾಕೊಂಡ್ಬಿಟ್ಟಿದ್ದೀನಿ. ಹೆವಿ ಇದೆ, ಅಂದರೆ ಅಂದರೆ ಹೆವಿ ಅಂತಂದರೆ you can definitely fill many things in this.
ಆಮೇಲೆ ಇದು ಸ್ಟಿಚ್ನ ನಾನು ಮಾಡಿಸ್ಕೊಂಡೆ, ನಾಲ್ಕು ಕಡೆನೂ ಸೇಫ್ಟಿ ಸ್ಟಿಚ್ನ ಮಾಡಿಸ್ಕೊಂಡೆ. ಯಾಕಂತಂದರೆ ಅಷ್ಟು ಸೇಫ್ಟಿ ಇರಲಿಲ್ಲ ಸ್ಟಿಚ್ಚು, ಅದನ್ನು ಹೇಳ್ಬೋದು. ತುಂಬ ಇನ್ನೂ ಜಾಸ್ತಿ ನಾನು ಫಿಲ್ ಮಾಡ್ಕೊಳ್ಬೋದು ಏನೇನು ಬೇಕು ಅಂತ. ಸೊ ಅದನ್ನೆಲ್ಲ ನಾನು ಇಲ್ಲಿ ಫಿಲ್ ಮಾಡ್ಕೊಂಡಿದ್ದೀನಿ. ಅದಿತಿ ಕೇರ್ಫುಲ್. ಆ್ಯಂಡ್ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ನಾನು ನಿನ್ನೆ ನಿಮಗೆ ಒಂದು ಮಿಸ್ ಇನ್ಫಾರ್ಮೇಷನ್ ಕೊಟ್ಬಿಟ್ಟಿದ್ದೆ, ಏನು ಅಂತಂದರೆ ಪಿಲ್ಲೋ ಕಳಿಸಿದ್ದಾರೆ ಅಂತ. ನಾನೇನು ಅನ್ಕೊಂಡೆ ಅಂದರೆ, ನಾನು ಕಂಪ್ಲೀಟಾಗಿ ನಿಮ್ಗೆ ಗೊತ್ತು, ನಾನು ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ನನಗೆ ಇದರಲ್ಲಿ ಏನೂ ತೊಗೊಳ್ಳುವಂಥದ್ದು ಆಮೇಲೆ ಹೇಳ್ತೀನಿ. ಸೊ ಏನು ನಾನು ಅನ್ಕೊಂಡಿದ್ದೆ ಇದರಲ್ಲಿ ಫೀಡಿಂಗ್ ಪಿಲ್ಲೋ, ಇದೇನೇ ಫೀಡಿಂಗ್ ಪಿಲ್ಲೋ ಅಂತ ಅನ್ಕೊಂಡಿದ್ದೆ. ಬಟ್ ಇದು ಫೀಡಿಂಗ್ ಪಿಲ್ಲೋ ಅಲ್ಲ, ಈ ರೀತಿ ನೆಟ್ ಬರುತ್ತಲ್ಲ. ಸೊ ಅದು ಆ್ಯಕ್ಚುಲಿ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದಕ್ಕಿಂತ ಇದು ಅಗಲ ಇದೆ. I think ನನಗೆ ತುಂಬ ಚೆನ್ನಾಗಿ ಯೂಸಿಗೆ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ನೆಟ್ಟು ತಿಕ್ಕಿದೆ. ಅದಕ್ಕೆ ಅಂದರೆ ಆನ್ಲೈನಲ್ಲಿ ನಾವು ತರಿಸ್ಕೊಂಡಿದ್ದಕ್ಕಿಂತ ಆನ್ಲೈನ್ ಇದರಲ್ಲಿ ಈ ಊರು ಕೊಟ್ಟು ಕಳಿಸಿರೋದು ತಿಕ್ಕಿದೆ. ಸೊ ಚೆನ್ನಾಗಿದೆ. ಇದಕ್ಕೊಂದು ಪಿಲ್ಲೋ ಸಹ ಕೊಟ್ಟಿದ್ದಾರೆ. ನಂಗೆ ಫೀಡ್ ಫೀಡಿಂಗ್ ಪಿಲ್ಲೋ ಕಳಿಸಿಲ್ಲ. ಬೇರೆ ಇವ್ರದ್ದೇ ಪೇಜಲ್ಲಿ ಬೇರೆ ಕೊಲಾಬ್ರೇಟ್ ಕೊಲಾಬ್ರೇಟರ್ಸ್ಗೆ ಫೀಡಿಂಗ್ ಪಿಲ್ಲೋ ಅಂತ ಅದೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಬಟ್ ನನಗೆ ಇದನ್ನು ಕಳಿಸ್ಕೊಟ್ಟಿದ್ದಾರೆ. ನಾನೇನು ಎಕ್ಸ್ಪೆಕ್ಟ್ ಮಾಡ್ತಿರಲ್ ಮಾಡ್ತಿರ್ಲಿಲ್ಲ. ಸೊ ನನಗೆ ಅದೇನು ಮ್ಯಾಟರ್ ಅಂತ ಅನಿಸ್ಲಿಲ್ಲ. So that is one. Aditi ಆಟ ಆಡಂಗಿದ್ರೆ ಆ ಕಡೆ ಹೋಗಿ ಆಟಾಡಿ. ನೆಕ್ಸ್ಟ್ ಒಂದು ಬೇಬಿ ವ್ರ್ಯಾಪರ್ ಕಳಿಸ್ಕೊಟ್ಟಿದ್ದಾರೆ. ನಾನು ಏನೂ ಓಪನ್ ಮಾಡಿಲ್ಲ, ನಿಮ್ಮ ಮುಂದೆನೇ ಎಲ್ಲನೂ ಓಪನ್ ಮಾಡಿ ತೋರಿಸ್ತೀನಿ. ಸೊ ಒಂದು ಮಗುನ ಕ್ಯಾರಿ ಮಾಡೋದಕ್ಕೆ ಒಂದು ಬೇಬಿ ವ್ರ್ಯಾಪರ್ ಕಳಿಸ್ಕೊಟ್ಟಿದ್ದಾರೆ. ಎಸ್, ವೈಟ್ ಕಲರ್ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ತುಂಬ ಸಾಫ್ಟ್. ಹಾಗೇನೆ ಇಟ್ಬಿಡ್ತೀನಿ, ಇಲ್ಲ ಅಂತಂದರೆ ಆಮೇಲೆ ನನಗೆ ಕಷ್ಟ ಆಗುತ್ತೆ. ಯಾ, ಆ್ಯಂಡ್ ನೆಕ್ಸ್ಟ್ ಮೀಮಿ ಬ್ರ್ಯಾಂಡ್ದು ಒಂದು ವೆಟ್ ವೈಪ್ಸ್ ಕಂಪ್ಲೀಟ್ ಒಂದು ಇದನ್ನು ಬಾಕ್ಸನ್ನು ಕೊಟ್ಟಿದ್ದಾರೆ. ಅದಿತಿ ಕೇರ್ಫುಲ್. ಸೊ ವೆಟ್ ವೈಪ್ಸ್ದು ಕೊಟ್ಟಿದ್ದಾರೆ, ಇದು ಒಂದು. ಆ್ಯಂಡ್ ನೆಕ್ಸ್ಟ್ ನನಗೆ ಯೂಸ್ ಆಗುವಂತಹ comfortable and hygiene new mom maternity sanitary pad ಕೊಟ್ಟಿದ್ದಾರೆ. I think ಇದರಲ್ಲಿ ಫೈವ್ ನಂಬರ್ಸ್ ಇದೆ. ಕೇರ್ಫುಲ್. ಎಸ್,
ಇಲ್ಲ ನಾನು
ಇದನ್ನು ಕೊಟ್ಟಿದ್ದಾರೆ. This is from new mom maternity sanitary pad. Yes, so sanitary pad ಒಂದು ಪ್ಯಾಕೆಟ್ ಕೊಟ್ಟು ಕಳಿಸಿದ್ದಾರೆ. ನಾನು ಎಲ್ಲಾನು ಹಾಸ್ಪಿಟಲ್ ಬ್ಯಾಗಿಗೆ ಫಿಲ್ ಮಾಡ್ಕೊಂಡು, ಅಂದರೆ ಪ್ಯಾಕ್ ಮಾಡ್ಕೊಂಡಿರೋದ್ರಿಂದ ನನಗೆ ಇದೇನು ಬೇಕು ಅಂತ ಅನ್ನಿಸ್ಲಿಲ್ಲ. ನಾನು ಇದನ್ನು ಕ್ಯಾರಿ ಮಾಡ್ತಿಲ್ಲ. I think after ಬಂದಮೇಲೆ ಯೂಸ್ ಆಗಬಹುದು ಇದು. So this is one. And next
ಅಮ್ಮ ಕ್ಲೋಸ್ ಮಾಡಿ ಇಟ್ಟಿದ್ನ.
wait ಮಾಡಿ, ನಾನು ಮಾಡ್ತೀನಿ. ಓಕೆ, ಆ್ಯಂಡ್ ನೆಕ್ಸ್ಟು ಒಂದು ಪ್ಯಾಂಟಿ ಸಹ ಕೊಟ್ಟಿದ್ದಾರೆ. ಡಿಸ್ಪೋಸಬಲ್ ಪ್ಯಾಂಟ್ ಫಿಕ್ಸೇಟರ್ ಅನ್ಸುತ್ತಿದ್ದು, pad fixator comfortable and hygiene. ಇದು ಅಂದರೆ ನಾವು ಪ್ಯಾಂಟೀಸ್ನ ಹಾಕೊಂಡ್ಮೇಲೆ ಲೀಕ್ ಆಗಬಾರ್ದು ಅನ್ನುವಂಥ ಒಂದು ಕಾರಣಕ್ಕೆ ಪ್ಯಾಡ್ ಫಿಕ್ಸೇಟರ್ ಒಂದು ಕೊಟ್ಟು ಕಳಿಸಿದ್ದಾರೆ. I think ನನಗಿದು ಯೂಸ್ ಆಗುತ್ತೆ. ಇವಾಗ ಯೋಚನೆ ಮಾಡ್ತಿದ್ದೀನಿ ಇದನ್ನು ತೊಗೊಂಡು ಹೋಗೋಣ ಅಂತ. ಚೆನ್ನಾಗಿದೆ ಇದು. ಒನ್ ನೈಂಟಿ ಏಯ್ಟ್ ರುಪೀಸು. ಇದರಲ್ಲಿ ಫೈವ್ ನಂಬರ್ಸ್ ಬರುತ್ತಂತೆ. ಸೊ ಈ ರೀತಿ ಇರುತ್ತೆ. ಅಂದರೆ ನಾವು ಪ್ಯಾಂಟೀಸ್ ಮೇಲೆ ಈ ರೀತಿ ಹಾಕೊಂಡ್ರೆ I ho I don't think leak ಆಗಲ್ಲ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಇದು ನಾನು ಕಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟು ಮಗುಗೆ ಹಗೀಸ್ದು ಒಂದು ಡೈಪರ್ಸ್ನ ಕೊಟ್ಟು ಕಳಿಸಿದ್ದಾರೆ. ಇದರಲ್ಲಿ ಎಷ್ಟಿರುತ್ತೆ? ಏಯ್ಟ್ ಪ್ಯಾಂಟ್ಸ್ ಇರುತ್ತಂತೆ, plus two pants, total ten plants ten diaper pants ಆಗುತ್ತೆ. ಸೊ ಇದನ್ನು ಕಳಿಸ್ಕೊಟ್ಟಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಒಂದು ನಾನು ಪರ್ಚೇಸ್ ಮಾಡಿಬಿಟ್ಟಿದ್ದೆ, again I am getting this. ಒಂದು ಸೆಬಾಮೆಡ್ದು ಕ್ಲೆನ್ಸಿಂಗ್ ಬಾರು ಮತ್ತು ಒಂದು ಶ್ಯಾಂಪು ಕೊಟ್ಟು ಕಳಿಸಿದ್ದಾರೆ, ಮಗುಗೆ ಯೂಸ್ ಮಾಡಲಿ ಅಂತ. ಸೊ ನಾನು ಎನಿವೇ ನನಗೆ ಸೆಬಾಮೆಡ್ ನಾನು ಯೂಸ್ ಮಾ ಒಂದು ನಿಮಿಷ ಕೊಡ್ತೀನಿ. ನಾನು ಸೆಬಾಮೇಡೆ ಯೂಸ್ ಮಾಡೋದ್ರಿಂದ ನನಗಿದು ತುಂಬ ಹ್ಯಾಂಡಿ ಆ್ಯಂಡ್ ತುಂಬ ಯೂಸ್ ಆಗುತ್ತೆ. I think after ನಾನು ಬಂದಮೇಲೂ ನಾನು ಇದನ್ನೇ ತೊಗೊಂಡಿರೋದು. ಸೊ ಇದೇ ಇಷ್ಟಿಷ್ಟು ಚಿಕ್ಕದನ್ನೇ ನಾನು ತೊಗೊಂಡಿರೋದು. ಒಂದು ಒನ್ ಆ್ಯಂಡ್ ಹಾಫ್ ಟೂ ಮಂತ್ಸಿಗೆ ನಾನು ಆರಾಮಾಗಿ ನಾನು ತೊಗೊಂಡಿರೋದನ್ನು ಯೂಸ್ ಮಾಡ್ಬೋದು. ಅದಾದಮೇಲೆ ಇದನ್ನು ನಾನು ಕಂಟಿನ್ಯೂ ಮಾಡ್ಬೋದು. So this is one. And next ಒಂದು ಬೆಡ್ ಪ್ರೊಟೆಕ್ಟರ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಅಗಲ, ನಾನು ತೊಗೊಂಡಿದ್ದಕ್ಕಿಂತ ಅಗಲವಾಗಿದೆ. ಸೊ ಒಂದು ಬೆಡ್ ಪ್ರೊಟೆಕ್ಟರ್ ಪಿಂಕ್ ಕಲರ್. ಈ ಥರ ಎಷ್ಟಿದ್ರೂ ಸಾಲಲ್ಲ, ಯಾಕಂತಂದರೆ ಮಕ್ಕಳು ಯೂಶ್ವಲಿ ಜಾಸ್ತಿ ಯೂರಿನ್ ಪಾಸ್ ಮಾಡ್ತಿರ್ತಾರೆ ಅಲ್ವಾ. ಅದಾದಮೇಲೆ ಇದೊಂದು diaper changing mat, waterproof baby mat. ಇದನ್ನು ಡೈಪರ್ ಚೇಂಜಿಂಗ್ಗೆ ನಾವು ಬಳಸ್ಕೊಳ್ಬೋದು. ಇದು ಯಾವ ರೀತಿ ಅಂತಂದರೆ ಒಂಥರ ಡಿಫ್ರೆಂಟ್. ಹಾಂ,
ಶಾಪು.
ಸೋಪ್ ಕಂದ ಕ್ಲೆನ್ಸಿಂಗ್ ಬಾರ್ ಅಂತಂದರೆ ಸೋಪೆ. ಇದೊಂಥರ ಡಿಫ್ರೆಂಟ್ ಮೆಟೀರಿಯಲ್ ಇದೆ. ಇದನ್ನು ಆ್ಯಕ್ಚುಲಿ ನಾನು ಪರ್ಚೇಸ್ ಮಾಡಿರಲಿಲ್ಲ, ನನಗಿದು ಯೂಸ್ ಆಗುತ್ತೆ. ಅಂದರೆ ಇವ್ರ ಹತ್ರ ಡಿಫ್ರೆಂಟ್ ಪ್ಯಾಕೇಜಸ್ ಇದೆ. ಇಷ್ಟೇ ಬರುತ್ತಾ ಅಂತಂದರೆ ಇಲ್ಲ, ಇನ್ನೂ ಏನೇನೋ ಇದೆ ಇವ್ರ ಹತ್ರ. ಸೊ ಅಂದರೆ ನಿಮಗೆ ನಿಮ್ಮ ಒಂದು ಬಜೆಟ್ ಮೇಲೆ I think ಅದು ಅವರು ಇದು ಮಾಡ್ತಾರೆ ಅನಿಸುತ್ತೆ. ನಾನು ಬೇರೆ ಕೊಲಾಬ್ರೇಟರ್ಸ್ನ ಆಫ್ಟರ್ ನನಗೆ ಕಳಿಸಿದ ಮೇಲೆ ನಾನು ಚೆಕ್ ಮಾಡಿದೆ. So it depends on followers, ಎಷ್ಟು ಫಾಲೋವರ್ಸ್ ಇರ್ತಾರೆ ಅಷ್ಟು ಮೆಟೀರಿಯಲ್ಸ್ ಕಳಿಸ್ತಾರೆ ಅಂತ ನನಗೆ ಆಮೇಲೆ ಗೊತ್ತಾಯಿತು. Okay, I think that is that never bother me ಅಂತ ಅನಿಸುತ್ತೆ. ಸೊ ಈ ರೀತಿ ತುಂಬ ಚೆನ್ನಾಗಿದೆ ಮೆಟೀರಿಯಲು, ಒಂಥರ ವಾಸನೆ, ಸೊ ಚೆನ್ನಾಗಿದೆ.
ಅಮ್ಮ, ನಾನು ಅದನ್ನು ನೋಡ್ಕೊಳ್ಳೋದು.
ಸೊ ನೋಡ್ತೀರಾ? ಹಾಂ, ಓಕೆ. ಸೊ ಒಂಥರ ಎಲಾಸ್ಟಿಕ್ ಮೆಟೀರಿಯಲ್, ತುಂಬ ರಬ್ಬರ್ ರಬ್ಬರ್ ಥರ ಇದೆ.
ಕೊಡಿ, ನಾನು
ಸೊ ಡೈಪರ್ ಚೇಂಜಿಂಗ್ಗೆ I think bed ಕೆಳಗಡೆನೂ ಹಾಕ್ಕೊಳ್ಬೋದು ನಾವು.
ನಾನು ಅದನ್ನು ಮಲ್ಕೊಂಡು
ಆ್ಯಂಡ್ ನೆಕ್ಸ್ಟ್ ಒಂದು ರಾಂಪರ್ಸ್ನ ಕೊಟ್ಟಿದ್ದಾರೆ, ಪಾಪದ ಬಟ್ಟೆ.
ಮಲ್ಕೊಳ್ಳೋದು.
ರಾಂಪರ್ ಎಷ್ಟು ಕ್ಯೂಟ್ ಆಗಿದೆ ಅಲ್ಲ? ಯಾ ಎಸ್, ಒಂದು ರಾಂಪರ್ ಕೊಟ್ಟಿದ್ದಾರೆ, ಕ್ಯೂಟ್ ಆಗಿದೆ, ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ವೆರಿ ಸಾಫ್ಟ್. ಇದನ್ನು ಕೊಟ್ಟು ಕಳಿಸಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಒಂದು ಪ್ಯಾಡೆಡ್ ಅಂಡರ್ವೇರ್ ಸಹ ಇದೆ. ಈ ರೀತಿ ಒಂದು ಪ್ಯಾಡೆಡ್ ಅಂಡರ್ವೇರ್. ಆ್ಯಂಡ್ ನೆಕ್ಸ್ಟ್ ಒಂದು ಕ್ಯಾಪ್, ಮಿಟನ್ ಆ್ಯಂಡ್ ಸಾಕ್ಸ್ ಇದೆ. ಹಾಂ, ಹಾಗೇನೆ. ಸೊ ಇದು ಒಂದು ಕೊಟ್ಟು ಕಳಿಸಿದ್ದಾರೆ.
ಅಮ್ಮ, ನಂದೇ.
ಆ್ಯಂಡ್ ನೆಕ್ಸ್ಟ್ ಹಾಂ ಆ್ಯಂಡ್ ಒಂದು ಸಾಫ್ಟ್ ಬೇಬಿ ಟವಲ್ ಆಲ್ರೆಡಿ ನಾನು ಪರ್ಚೇಸ್ ಮಾಡಿಬಿಟ್ಟಿದ್ದೀನಿ. ಅಗೇನ್ ಯಾ, this is ಚೆನ್ನಾಗಿದೆ, ಇದೊಂಥರ ಕ್ವಾಲಿಟಿ ಚೆನ್ನಾಗಿದೆ, ಸಾಫ್ಟ್ ಆಗಿದೆ. I think ಇದೇನೋ ಡಿಫ್ರೆಂಟ್ ಆಗಿದೆ ಅನಿಸುತ್ತೆ. ಇದು ನಾನು ಇವಾಗೇನು ಓಪನ್ ಮಾಡಲ್ಲ, ಓಪನ್ ಮಾಡಿದ್ರೆ ಸುಮ್ಮನೆ ಹಾಂ ಇಡೋದಕ್ಕೆ ಕಷ್ಟ ಆಗುತ್ತೆ. ಹಾಗೇನೆ ಸುಮ್ಮನೆ ಹಿಂಗೆ ಹಾಕೊಳ್ಳಿ. ಸೊ ಇದು ಒಂದು. ಆ್ಯಂಡ್ ನೆಕ್ಸ್ಟ್ ಜಬ್ಲಾಸ್ ಥರ ಕಟ್ ಕಳಿಸ್ಕೊಟ್ಟಿದ್ದಾರೆ, ಸ್ಲೀವ್ಲೆಸ್ದು. ಇದೊಂದು ಆರೇನೋ ಕಳಿಸಿದ್ದಾರೆ ಇದು.
ಒನ್. ಇವಾಗ ಹೊಟ್ಟೆ ಎಷ್ಟು ಚೆನ್ನಾಗಿ ನನಗೆ ಹೆಲ್ಪ್ ಆಗ್ತಿದೆ ನೋಡಿ, ಹೊಟ್ಟೆ ಅನ್ಕೊಂಡಿದ್ದೀನಿ ನಾನು. ಟೂ, ತ್ರೀ. ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಕಾಟನ್, ಬಟ್ ಶ್ರಿಂಕ್ ಆಗ್ಬೋದು ಅಂತ ಅನ್ಸುತ್ತೆ after wash. Should see, quality ಎಲ್ಲ ಚೆನ್ನಾಗಿದೆ. ಎಸ್, ತುಂಬ ಮೆಸೇಜಸ್ ಬರ್ತಾ ಇದೆ ಕೊಲಾಬ್ರೇಷನ್ ಮಾಡಿ ಕೊಲಾಬ್ರೇಷನ್ ಮಾಡಿ ಅಂತ. ಎಲ್ಲಾನು ಹೇಗೆ ತೊಗೊಳೋದು ಹೇಳಿ, ಏನೋ ಒಂಥರ ನನಗಂತೂ ಹಿಂಸೆ ಅಪ್ಪ, ಕೊಡ್ತಾರೆ ಅಂತ ಅಂದ್ಬಿಟ್ಟು ಎಲ್ಲನೂ ತೊಗೊಳಕ್ಕೆ ಇಷ್ಟ ಆಗಲ್ಲ. ಆ್ಯಂಡ್ ಇದು ಒಂದು ಲಾಸ್ಟ್ ಇದೇನು ಅಂತಂದರೆ, ನಿಮಿಷ ನನಗೆ ಯಾಕೋ ಡೌಟ್ ಬರ್ತಾ ಇದೆ, ನಾನು ಏನು ಅಂತ ಹೇಳ್ತೀನಿ. ಇದು ಇಲ್ಲ, ಇದ್ರದ್ದೇನೆ ಇದು. ಇದೇನು ಅಂತಂದರೆ ತೂಗುಯಾಲೆ, ಮಾಮೂಲಿ ಜೋಲಿ ಥರ.
ಅಮ್ಮ, ನಾನು ಹಾಕೋತಾ ಇದೀನಿ.
ಇದನ್ನೇನು ಬಿಚ್ಚಿಲ್ಲ ನಾನು. I think after ನಾನು ಬಂದಮೇಲೆ ಬಿಚ್ಚಿದ ಮೇಲೆ ನಿಮ್ಗೆ ವೀಡಿಯೋದಲ್ಲಿ ವ್ಲಾಗಲ್ಲೆಲ್ಲ ತೋರಿಸ್ತೀನಿ. ಸೊ ರೋಪ್ ಕೊಟ್ಟಿದ್ದಾರೆ, ಅದಾದಮೇಲೆ ಹ್ಯಾಂಗಿಂಗ್ ಥರ ಮೇಲ್ಗಡೆ. ನಮ್ಮ ಮನೇಲಿ, ನಮ್ಮ ರೂಮಲ್ಲಿ, ಮನೇಲಲ್ಲ ರೂಮಲ್ಲೇ ಮೇನ್ ಇಂಪಾರ್ಟೆಂಟ್ಲಿ ಎಸ್ಕೊಂಡಿನೇ ಇಲ್ಲ. ಎಲ್ಲಿ ಹಾಕೋದು ಇದನ್ನು?
ಅಮ್ಮ, ಹಾಕುಮ್ಮ.
ಕಿಟಕಿಗೆ ಹಾಕೋದ? ಕಿಟಕಿದ ರೋಪ್ ಅಷ್ಟು ಸ್ಟ್ರಾಂಗ್ ಇರಲ್ಲ. ಏನು ಮಾಡೋದು ಈಗ ಯೋಚನೆ ಮಾಡ್ತಾ ಇದ್ದೀನಿ ನಾನು. Okay, let's see. So ಇದು ಒಂದು ಹಾಕಿದ್ಮೇಲೆ ನನಗೂ ಆ್ಯಕ್ಚುಲಿ ಸೊ ನೋಡಿದ್ದೀನಿ ವೀಡಿಯೋಸಲ್ಲೆಲ್ಲ, ಬಟ್ ಹೇಗೆ ಹಾಕ್ತಾರೆ ಮ್ಯಾನ್ಯಲಿ, ಹೇಗೆ ಇದನ್ನು ನಾವು ಫಿಕ್ಸ್ ಮಾಡಬೇಕು ಅಂತ ನಂಗೆ ಗೊತ್ತಿಲ್ಲ. ನೋಡಬೇಕು, ಕ್ರೂ ಇದಾರಲ್ಲ, so he will help me out. So ಈ ರೀತಿ ಒಂದು ಜೋಲಿ ಥರ ಕೊಟ್ಟಿದ್ದಾರೆ. ಆಮೇಲೆ ಇನ್ನೇನು, ಆಮೇಲೆ ಈ ರೀತಿ ಸಾಫ್ಟ್ ಒಂದು ನ್ಯಾಪ್ಕಿನ್ಸ್ನ ಕೊಟ್ಟಿದ್ದಾರೆ ಈ ರೀತಿ. ಯಾ, ಸೊ ಒಂದು ಸಾಫ್ಟ್ ನ್ಯಾಪ್ಕಿನ್ಸು, ಮಗುಗೆ ಸಾಫ್ಟ್ ತ್ವಚೆಗೆ ಒರೆಸೋದಕ್ಕೆ ಸ್ಮಾಲ್ ನ್ಯಾಪ್ಕಿನ್ಸು. ಅದಾದಮೇಲೆ ಒಂದು ಇಯರ್ಬಡ್ ಸೆಟ್ ಕೊಟ್ಟಿದ್ದಾರೆ. ಇದು ಕ್ಯೂ ಟಿಪ್ಸ್ ಅಂತ ಏನು ಹೇಳ್ತೀವಿ, ಇಯರ್ಬಡ್ ಅಂತ ಹೇಳ್ತೀವಿ, ಇದು ಒಂದೊಂದು ಕೊಟ್ಟು ಕಳಿಸಿದ್ದಾರೆ. ಸೊ ಇಷ್ಟೇ ನನಗೆ ಅವ್ರು ಕಟ್ ಕೊಟ್ಟು ಕಳಿಸಿರೋದು. ಇಷ್ಟೇನೆ ಅಂತಂದರೆ I think it's a good gesture. ಪಾಪುಗೆ ಈಗಲೇ ನನ್ನನ್ನು ಐಡೆಂಟಿಫೈ ಮಾಡಿ ಮಾಮ್ ಇನ್ಫ್ಲೂಯೆನ್ಸರ್ ಅಂತ, I think ನಾನು ತುಂಬ ಜನಕ್ಕೆ ರೀಚ್ ಆಗ್ತೀನಿ ಅನ್ನುವಂಥ ಒಂದು ನಂಬಿಕೆಯಲ್ಲಿ ನನಗೆ ಇಷ್ಟನ್ನೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ನಾನು ಇನ್ಸ್ಟಾಗ್ರಾಮಲ್ಲಿ ಅದರ ಪೋಸ್ಟ್ ಸಹ ಮಾಡ್ತಾಯಿದ್ದೀನಿ, ಒಂದು ಥೀಮ್ ಒಂದು ರೀಲ್ ಸಹ ಮಾಡ್ತಿದ್ದೀನಿ. I am really excited for all of this kind of promotion. See, promotion ಅಂತಂದರೆ it should be very genuine, ಜನಕ್ಕೆ ಒಳ್ಳೆ ಮಾಹಿತಿ ಇರಬೇಕು, and product should be helpful to ನನ್ನ ಫಾಲೋವರ್ಸ್ಗೆ. ನಂಗೆ ತುಂಬ ಈ ಜ್ಯೋತಿಷ್ಯದ್ದು ಬರುತ್ತೆ, ಅದೇನೋ ಸ್ತ್ರೀ ವಶೀಕರಣ ಅಂತೆ, ಆಮೇಲೆ ಅದೇನೇನು ಜ್ಯೋತಿಷ್ಯದಲ್ಲಿ ಇರುತ್ತಲ್ಲ, ಸೊ ಯಾವುದನ್ನು ನಾನು ಡಿನೈಯಿಂಗ್ ಮಾಡ್ತಿಲ್ಲ, ಬಟ್ ಸ್ಟಿಲ್ ಅಂತಲ್ಲಿ ಅಂತಹ ಪ್ರಮೋಷನ್ ಬರುತ್ತೆ, ಬೆಟ್ಟಿಂಗ್ ಆ್ಯಪ್ಸ್ ಪ್ರಮೋಷನ್ ಬರುತ್ತೆ, ಆಮೇಲೆ ಅನ್ನೆಸೆಸರಿ ಪ್ರಮೋಷನ್ಸ್ ಬರುತ್ತೆ. ನಾನು ಯಾವುದನ್ನು ಅಕ್ಸೆಪ್ಟ್ ಮಾಡಲ್ಲ.
ಈಗ ತುಂಬ ಪ್ರಮೋಷನ್ಸ್ಗಳು ನಂಗೆ ರಿಕ್ವೆಸ್ಟ್ ಜಾಸ್ತಿ ಬರ್ತಾ ಇದೆ, because number of followers ಜಾಸ್ತಿ ಆಗ್ತಿದ್ದಾರೆ, ರೀಚ್ ಜಾಸ್ತಿ ಆಗ್ತಿದೆ ರೀಲ್ಸ್ಗಳದ್ದು. ಯಾವುದು ನನಗೆ ಹೆಲ್ಪ್ ಆಗುತ್ತೆ ಆ್ಯಂಡ್ ನನ್ನಿಂದ ಯಾವುದು ನನ್ನ ಫಾಲೋವರ್ಸ್ಗೆ ಹೆಲ್ಪ್ ಆಗುತ್ತೆ ಅದನ್ನು ಮಾತ್ರ ತೊಗೊಂಡು ನಾನು ಪ್ರಮೋಷನ್ ಮಾಡ್ತಾ ಇದ್ದೀನಿ. ಮೆಸೇಜ್ ಮಾಡಿ ಕೇಳ್ತೀರಾ, ನಿಮಗೆ ಯೂಟ್ಯೂಬಲ್ಲಿ ಅಮೌಂಟ್ ಬರ್ತಿದ್ಯಾ, ಇನ್ಸ್ಟಾಗ್ರಾಮಲ್ಲಿ ಅಮೌಂಟ್ ಬರ್ತಿದ್ಯಾ, ಪ್ರಮೋಷನಲ್ಲಿ ನೀವು ಎಷ್ಟು ಕಾಸ್ಟ್ ಮಾಡ್ತೀರಾ ಅಂತ. I think ಒಂದು ಸ್ವಲ್ಪ ದಿನ ಆದಮೇಲೆ ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾರಾದರೂ ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡೋರಿಗೆ ಆ್ಯಂಡ್ ಇನ್ಸ್ಟಾಗ್ರಾಮ್ page ಮಾಡ್ತಿದ್ದೀರಾ, ಇನ್ನೂ ರೀಚ್ ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ ಟಿಪ್ಸ್ ಎಲ್ಲನೂ ನಾನು ಶೇರ್ ಮಾಡಬಹುದು. But not really right now, after some point of time ಅದನ್ನೆಲ್ಲ ಶೇರ್ ಮಾಡ್ತೀನಿ.
ಅದು ಕೊಡಿ.
ಸೊ ಇಷ್ಟು ಮೆಟೀರಿಯಲ್ಸ್ ನನಗೆ ಕಳ್ಸಿಕೊಟ್ಟಿದ್ದಾರೆ. And last one more material is, Aditi ಪಾಪು ಮಿಸ್ ಮಾಡಿದ್ರು, ಪೌಡರ್ ಬಾಕ್ಸ್ ಸಹ ಕೊಟ್ಟು ಕಳಿಸಿದ್ದಾರೆ. ನಂಗೆ ಏನು ಇಷ್ಟ ಆಯಿತು ಅಂತಂದರೆ ಒಂದು ಬಫ್ ಸರ್ ಬಫ್ ಅಂತ ಏನು ಹೇಳ್ತೀವಿ ಅದನ್ನು ಸಹ ಕೊಟ್ಟು ಕಳಿಸಿದ್ದಾರೆ. ಇದರಲ್ಲೇ ಪೌಡರ್ನ ಹಾಕ್ಬೋದು. ಆ್ಯಕ್ಚುಲಿ ನಾನು ಈ ರೀತಿ ನೋಡೇ ಇರಲಿಲ್ಲ, ಟು ಬಿ ಫ್ರ್ಯಾಂಕ್. ಬ ಪೌಡರ್ನ ಹಾಕಿ ಹಾಕ್ಬೋದು. ಇದನ್ನು ನಾನು ಹಾಸ್ಪಿಟಲಿಗೆ ಕ್ಯಾರಿ ಮಾಡ್ತಾ ಇದ್ದೀನಿ. ಎಸ್, ಸೊ ಇಷ್ಟು ಮೆಟೀರಿಯಲ್ಸ್ನ ಕಳ್ಕೊಟ್ ಕಳಿಸ್ಕೊಟ್ಟಿದ್ದಾರೆ. So this is for promotion purpose. ಇವ್ರ ಪೇಜ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಕೊಲಾಬ್ರೇಷನ್ ಮಾಡ್ತೀನಿ. ಯಾವ ಒಂದು ಇನ್ಸ್ಟಾಗ್ರಾಮ್ page ಇದು ಅಂತ ಹೇಳಿದ್ರೆ, this is from Complete Expectation ಅಂತ. ಇದು ಕ್ಯಾಲಿಕಟಲ್ಲಿರೋದು. ಅವರು ನನಗೆ ಕಳ್ಸಿಕೊಟ್ಟಿದ್ದಾರೆ. ನನಗೇನು ಖುಷಿ ಆಯಿತು ಅಂತಂದರೆ, ನಂದು ಕನ್ನಡ page, ಕನ್ನಡ ಅಂತಂದರೆ ತುಂಬ ಒಂಥರ ನೋಡ್ತಾರೆ. ಇಂಗ್ಲೀಷ್ ಹಿಂದಿ ಅಂತಂದರೆ ಅವರ ಒಂದು ಎಕ್ಸ್ಪೆಕ್ಟೇಷನ್ಸು, ಲೆವೆಲ್ ಆಫ್ ಥಿಂಕಿಂಗೇ ಬೇರೆ. ಕನ್ನಡ ಅಂತಂದರೆ ಸ್ವಲ್ಪ ಕಡಿಮೆನೇ. ಅಂದರೆ ತುಂಬ ಜನ ನನಗೆ ಕೊಲಾಬ್ರೇಟ್ ಮಾಡಿ ಅಂತ ಬರ್ತಾರೆ. ಓಕೆ, ನನಗೇನಾದರೂ ಇಷ್ಟ ಆದರೆ ಓಕೆ ಅಂದರೆ ನಿಂದು ಅದಿತಿಮಾ, you are just touching the camera, ಇದು ಪ್ಲೀಸ್ don't touch. ಕನ್ನಡನ ಇಂಗ್ಲೀಷಲ್ಲಿ ಮಾಡಿ, ಹಿಂದಿಲಿ ಸಬ್ ಸಬ್ ಟೈಟಲ್ಸ್ ಹಾಕಿ ಅಂತಾರೆ. ಇಲ್ಲ, ನನ್ನ ಇಲ್ಲ ಪಾಪ, please don't push it mamma, please, you pushing it, please Aditi. ಈ ರೀತಿ ಮಾಡಿದಾಗ ಕೋಪ ಬರುತ್ತೆ. I am somehow controlling. Deep breathing technique I am following. Yeah, okay. So subtitles ಹಿಂದಿಲಿ ಹಾಕಬೇಕು, ಇಂಗ್ಲೀಷಲ್ಲಿ ಹಾಕಬೇಕು ಅಂತ ಹೇಳ್ತಾರೆ. ಅಂಥದ್ದನ್ನು ನಾನು ತೊಗೊಳ್ಳೋದಿಲ್ಲ. ಏನಕ್ಕಂತಂದರೆ ನಮ್ಮ ಭಾಷೆಗೆ ಬೆಲೆ ಇಲ್ಲ ಅಂತಂದರೆ ಏನಕ್ಕೆ? ನಮ್ಮ ಭಾಷೆಗೆ ನಿಮಗೆ ನಂಬಿಕೆ ಇದೆಯಾ? ಕನ್ನಡದ ಮೇಲೆ ನಂಬಿಕೆ ಇದೆಯಾ? ಕೊಡಿ, ನಾನು ಮಾಡ್ತೀನಿ ಅಂತ ಹೇಳ್ತೀನಿ. ಹಾಗಂತ ಅಂದ್ಬಿಟ್ಟು ಇನ್ನೂ ನಾನು ಇಂಗ್ಲೀಷು ಆ ರೀತಿ ನಂಬಿಕೆ ಇಲ್ಲದೆ ಇರೋರ್ಗೆ ಮಾಡಲ್ಲ. ಇಂಗ್ಲೀಷಲ್ಲಿ ಮಾಡಿದ್ರೆ ತಪ್ಪು, ಹಿಂದಿಲಿ ಮಾಡಿದ್ರೆ ತಪ್ಪು, ಇಂಗ್ಲೀಷು ಹಿಂದಿಲಿ ಮಾಡಿದ್ರೆ ತಪ್ಪು, ಕನ್ನಡದಲ್ಲಿ ಮಾತ್ರ ಮಾಡಬೇಕು ಅನ್ನೋದು ನನ್ನ ಇಂಟೆನ್ಷನು ಅಲ್ಲ. ನಂದು ಕೆಲವು ಸಬ್ ಟೈಟಲ್ಸು ಅದೆಲ್ಲ ಇಂಗ್ಲೀಷಲ್ಲಿ ಇರುತ್ತೆ, ಇಲ್ಲ ಅಂತ ಹೇಳ್ತೀನಿ. ಆದರೆ ನಮ್ಮ ಭಾಷೆನ ನಾವು ಕಡೆಗಣಿಸಿ ಬೇರೆ ಭಾಷೆಗೆ ಹೋಗೋದು ತಪ್ಪು ಅಂತ ನನಗನ್ಸುತ್ತೆ. That's what I am following. So ಇಷ್ಟೇ, ನಾನು ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಇದು ಫ್ರಮ್ Complete expectation ಅಂತ. ನೀವು ಇವತ್ತು ಹೋಗಿ ನನ್ನ ವ್ಲಾಗ್ ನೋಡಿದ್ರೆ ನಾನು ಅವನ ಕೊಲಾಬ್ರೇಟಿವ್ ಇದರಲ್ಲಿ ಕೊಟ್ಟಿರ್ತೀನಿ, ಟ್ಯಾಗ್ ಮಾಡಿರ್ತೀನಿ ಅವರ ಪೇಜ್ನ. ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಹಾಕ್ತಾ ಇದ್ದೀನಿ. ಆಲ್ ಆಫ್ this product ಒಂದು ಇನ್ಕ್ಲೂಡಿಂಗ್ ಮಾಡಿ ಒಂದು ಒಂದು ಕಾಂಟೆಂಟ್ ರೀಲ್ನ ಕ್ರಿಯೇಟ್ ಮಾಡಿ ಹಾಕ್ತಾ ಇದ್ದೀನಿ. ನೀವು ಹೋಗಿ ಅಲ್ಲಿ ಚೆಕ್ ಮಾಡ್ಬೋದು. ಅವ್ರಿಗೆ ಮೆಸೇಜ್ ಮಾಡಿದ್ರೆ ನಿಮಗೆ ಯಾವ ಪ್ಯಾಕ್ ಬೇಕು, ಒಂದು ಯಾವ ಪ್ಯಾಕೇಜ್ ಬೇಕು, ಅದನ್ನು ನಿಮಗೆ ಅವರು ಕಳಿಸ್ಕೊಡ್ತಾರೆ. ಆ್ಯಂಡ್ ನನಗೆ ಇನ್ನೂ ಒಂದು ಎರಡು ಪ್ರಾಡಕ್ಟ್ ಏನೋ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನು ಕಳಿಸ್ಕೊಡ್ತಾರೆ ಅಂತ ನಂಗೆ ಗೊತ್ತಿಲ್ಲ.
ನಾನು ನಿಮ್ಗೆ ಹೇಳ್ದಂಗೆ ನಾನು ಎಲ್ಲನೂ ಪ್ಯಾಕ್ ಮಾಡ್ಕೊಂಡಿದ್ದೆ. ನಾನು I was not expecting anything from anybody as an ಅಂದರೆ ಪ್ರಮೋಷನ್ಗೋಸ್ಕರ. ಅವರು ಕಳಿಸ್ ಇನ್ನೂ ಒಂದು ಎರಡು ಮೂರು ಕಳಿಸ್ಕೊಡ್ತೀನಿ. ಅದನ್ನು ನೀವೇನು ವ್ಲಾಗಿಗೆ ಹಾಕ್ಬೇಡಿ, ವೀಡಿಯೋ ಹಾಕಬೇಡಿ. ಯಾಕಂತಂದರೆ every collaborators, every influencers have ಅವ್ರಿಗೆ ಎಲ್ಲರಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಕೇಜಸ್ ಕಳಿಸ್ತಾರೆ. ಎಲ್ಲರಿಗೂ ಒಬ್ರು ಒಂದೇ ಪ್ಯಾಕೇಜ್ನ ಕಳಿಸಿದ್ರೆ ಜನಗಳಿಗೂ ಕಷ್ಟ ಆಗುತ್ತೆ ಅಲ್ವಾ? ನಮ್ಮ ಒಂದು ಬಜೆಟ್ಗೆ ನಾವು ಪರ್ಚೇಸ್ ಮಾಡ್ತೀವಿ. ಸೊ ಆ ರೀತಿ ಹೇಳಿದ್ರು. I don't know, I I am also excited ಏನು ಕಳಿಸ್ಕೊಡ್ತಾರೆ ಅಂತ ನೋಡೋಣ. ಆ್ಯಂಡ್ ಫೀಡಿಂಗ್ ಪಿಲೋ, ಸಾರಿ, ನಾನು ಲಾಸ್ಟ್ ಟೈಮ್ ಫೀಡಿಂಗ್ ಪಿಲೋ ಅಂತ ಅಂದ್ಕೊಂಡು ಆ ಬೆಡ್ಡದನ್ನು ಹೇಳಿದ್ದೀನಿ. ಅದು ಫೀಡಿಂಗ್ ಪಿಲ್ಲೋ ಅಲ್ಲ. ಫೀಡಿಂಗ್ ಪಿಲೋ ಬಂದಿಲ್ಲ. I don't mind because ನನಗೆ ಪಿಲ್ಲೋ ತುಂಬ ಕಂಫರ್ಟಬಲ್. ನಮ್ಮ ಪಿಲ್ಲೋ, ನಮ್ಮ ಮನೆ ಪಿಲ್ಲೋ ನನಗೆ ತುಂಬ ಕಂಫರ್ಟಬಲ್. ನಾನು ಅದರಲ್ಲೇ ಅಡ್ಜಸ್ಟ್ ಆಗ್ತೀನಿ. ಎಸ್, ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಸೊ ನೀವಿನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಎವ್ರಿ ಟೈಮ್ ನ್ಯೂ ವೀಡಿಯೋಸ್ ನಿಮಗೆ ಸಿಗುತ್ತೆ. ಇನ್ಮೇಲೆ ನನ್ನ ಹೊಸ ಬೇಬಿಯ ಒಂದು ವ್ಲಾಗ್ಸ್ನ ಶುರು ಮಾಡಬೇಕು ಅಂತ ಅನ್ಕೊತಾ ಇದ್ದೀನಿ. ಡೈಲಿ ವ್ಲಾಗ್ಸ್ ಗೊತ್ತಿಲ್ಲ, ಜಸ್ಟ್ ಯೋಚನೆ. ಏನೇನು ಮಾಡ್ತೀನಿ, ಏನೇನು ಶೇರ್ ಮಾಡ್ತೀನಿ ಏನೂ ಗೊತ್ತಿಲ್ಲ. ಅದಿತಿ, ನಾನು, ಪಾಪು, ಕೃವಿ, ಮನೆ ಕೆಲಸ, ಥೆರಪೀಸು. ಯಾವ ಪೇರೆಂಟ್ಗಳು ಬಿಡೋದಕ್ಕೆ ರೆಡಿ ಇಲ್ಲ. ಸ್ವಲ್ಪ ಬ್ರೇಕ್ ಕೊಡಿ ಅಂತಂದ್ರೆ, ಇಲ್ಲ ಮೇಡಮ್, ಹತ್ತು ದಿನ ತಗೊಳ್ತೀರಾ, ಹದಿನೈದು ದಿನ ತಗೊಳ್ತೀರಾ ಅಂತ they are requesting me. ಅದು ನನಗೆ ಖುಷಿ ಆಗುತ್ತೆ. ಯಾಕಂತಂದ್ರೆ ಅವರಷ್ಟು ಅಡ್ಜಸ್ಟ್ ಆಗಿದ್ದಾರೆ. ಅವರು ಅನ್ನೋದಕ್ಕಿಂತ ಮಗು ನನ್ನ ಹತ್ರ ಅಡ್ಜಸ್ಟ್ ಆಗಿದೆ. ಎಷ್ಟೋ ಮಕ್ಕಳು ಏನು ಅಂತಂದ್ರೆ ಸ್ವಲ್ಪ ದಿನ ಬ್ರೇಕ್ ಕೊಟ್ಟರೆ ತಿರ್ಗಾ ವಾಪಸ್ ಹೋಗ್ಬಿಡ್ತಾರೆ, ತಿರ್ಗಾ ನಾವು ವರ್ಕ್ ಮಾಡಬೇಕು. ಅದಕ್ಕೋಸ್ಕರ ಬ್ರೇಕ್ ಕೊಡೋದಕ್ಕೆ ನನಗೂ ಭಯ, ಆ ಪೇರೆಂಟ್ಗಳಿಗೂ ಭಯ. ಅದಕ್ಕೋಸ್ಕರ ಪೇರೆಂಟ್ಗಳು ಮ್ಯಾಮ್ ಪ್ಲೀಸ್ ನೀವು ಬೇಕಾದ್ರೆ ಹತ್ತು ಗಂಟೆಗೆ ಹೇಳಿ, ನೀವು ಯಾವಾಗ ಫ್ರೀ ಇರ್ತೀರಾ ಅವಾಗ ಹೇಳಿ, ನಾವು ಅವಾಗ ಥೆರಪಿ ತಗೊಳ್ತೀವಿ ಅಂತೆಲ್ಲ ಹೇಳ್ತಿರ್ತಾರೆ. ಎಷ್ಟೋ ಮನ್ಸಿಗೆ ಸಮಾಧಾನ ದಟ್ ಆ ಮಕ್ಕಳಿಗೆ ನನ್ನಿಂದ ಏನೋ ಒಂದು ಪಿನ್ ಪಾಯಿಂಟ್ ಸಾಸಿವೆ ಕಾಳಷ್ಟು ಹೆಲ್ಪ್ ಆಗ್ತಿದೆ ಅಂತ. ಅಷ್ಟೇ, ವ್ಲಾಗ್ನ ಎಂಡ್ ಮಾಡ್ತೀನಿ. ಇದೆಲ್ಲ ಕ್ಲೀನಪ್ ಮಾಡ್ಬೇಕು ಇವಾಗ. Yes, tata, bye, thanks for watching. Subscribe ಮಾಡ್ಕೊಳ್ಳಿ ಪ್ಲೀಸ್. ಆ್ಯಂಡ್ ನಿಮ್ಮ expectation ಏನು ನನ್ನ ಒಂದು ಬಾಣಂತನದಲ್ಲಿ? ಆಬ್ವಿಯಸ್ಲಿ ರೆಸಿಪೀಸ್ ಇದೆ, ಮಗು ಕೇರ್ ಇದೆ, ನನ್ನ ಕೇರ್ ಇದೆ, ಅದನ್ನೆಲ್ಲಾನು ಇದೆ. ಇನ್ನೂ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಆ್ಯಂಡ್ ಟಿಪ್ಸ್ ಆ್ಯಂಡ್ ಇದನ್ನು ಶೇರ್ ಮಾಡಿ. ಆ್ಯಂಡ್ ನಿಮ್ಮ ಪಾಸಿಟಿವಿಟಿ ಇದನ್ನು ನನಗೂ ಕೊಡಿ. I am ಇವಾಗ ನನಗೆ ಡೆಸ್ಪರೇಟ್ ಆಗಿ ನನ್ನ ನಿಮ್ಮ ನಿಮ್ಮ ಒಂದು ಆಶೀರ್ವಾದ, ಪಾಸಿಟಿವ್ನೆಸ್ ನನಗೆ ಬೇಕಾಗಿದೆ. Yes, thanks for watching, bye.